ಇನ್ನೂ ಒಬ್ಬ ಘಟಾನುಘಟಿ ಲೀಡ್ರು ಬಂದು ಅಲ್ಲಿ ಹಾರೋಹಳ್ಳಿಲಿ ಭಾಷಣ ನಾನೇ ಮಾಡಿದ್ದು. ಅವ್ರು ಆಗ್ತಾ ರಾಮನಗರ ಎಲ್ಲಿದೆ ಅನ್ನೋದೇ ಅವ್ರಿಗೆ ಗೊತ್ತಿರ್ಲಿಲ್ಲ. ಆಗ ತಾನೇ ಬಂದಿದ್ದು ರಾಮನಗರ ನೋಡಿದ್ದಾರೆ. ಬಂದು ಅವರು ಭಾಷಣ ಮಾಡಿದ ರೀತಿ ನೋಡ್ಬೇಕಾಗಿತ್ತು. ನಾನು ಧಿಕ್ಕರಿಸಿ ಅಲ್ಲೇ ಅವ್ರಿಗೆ ಉತ್ತರ ಕೊಟ್ಟಿದ್ದೀನಿ, ಬೋಲ್ಡಾಗಿ ಉತ್ತರ ಕೊಟ್ಟಿದ್ದೀನಿ. ನೀನ್ ಎಷ್ಟೇ ದೊಡ್ಡ ಲೀಡರ್ ಆಗಿರು, ರಾಮನಗರಕ್ಕೆ ಬಂದಾಗ ನಮ್ದೇ ಕೊಡುಗೆ ಇರೋದು. ದೇವೇಗೌಡರ ಕೊಡುಗೆ ಇದೆ, ಕುಮಾರಸ್ವಾಮಿ ಅವ್ರ ಕೊಡುಗೆ ಇದೆ, ನನ್ ಕೊಡುಗೆ ಇದೆ ಅಂತ ಹೇಳಿ ಧೈರ್ಯವಾಗಿ ಉತ್ತರ ಕೊಟ್ಟಂತವಳು ನಾನು. ನಾನ್ ನೋಡೋದಕ್ಕೆ ಸಾಫ್ಟ್ ಆಗಿ ಕಾಣ್ಬಹುದು, ಆದ್ರೆ ಸಮಯ ಬಂದಾಗ ಸರಿಯಾಗಿ ಬೋಲ್ಡ್ ಆಗಿ ನಿಂತ್ಕೋತ ಮಾತಾಡ್ತೀನಿ. ಯಾವ ದೊಡ್ಡ ಲೀಡ್ರು ಅಂತ ನಾನು ಹೆದರ್ಕೊಂಡು ಯಾವತ್ತು ನಾನು ಕೂರೋ ಅಂತವಳು ಅಲ್ಲ. ಈ ವಿಷಯವನ್ನು ಇಲ್ಲಿ ಪ್ರಸ್ತಾಪ. ಅಲ್ಲಿ ಹಾರೋಹಳ್ಳಿ ಹೊಸ ತಾಲೂಕ್ ಮಾಡಿಸ್ಬೇಕಾಗಿತ್ತು. ಕೆಲವರು ಅದು ಆಗಬಾರ್ದು, ಇವ್ರಿಗೆ ಒಳ್ಳೆ ಹೆಸರು ಬರುತ್ತೆ ಅಂತೇಳಿ ಆ ಫೈಲ್ನ ಬಚ್ಚಿಡ್ಸೋರು ವಿಧಾನಸೌಧದಲ್ಲಿ. ನಾನು ಬಿಡದೆ ಹಠ ಹಿಡಿದು ಕುಮಾರಸ್ವಾಮಿ ಅವರು ಬಿಟ್ಬಿಡು, ಮುಂದೆ ಮಾಡೋಣ ಬಿಡು ಅಂದ್ರು. ನಾನ್ ಮುಂದೆ ಅಲ್ಲ, ನಾನೀಗ ಗೆದ್ದಿದ್ದೀನಿ, ಜನ ನನ್ ಮೇಲೆ ವಿಶ್ವಾಸ ಇಟ್ಟು 1,09,000 ಚಿಲ್ಲರೆ ನನ್ ಗೆಲ್ಸಿದ್ದಾರೆ, ನಾನು ಇದನ್ನ ಮಾಡ್ಲೇಬೇಕು ಅಂತ ಹಠ ಮಾಡಿದೆ. ಕುಮಾರ್.